Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸ್ನಾನದ ನೀರಿಗೆ ಏನು ವಸ್ತುಗಳನ್ನು ಹಾಕ್ಕೊಳ್ಬೇಕು ಮತ್ತು ಯಾವ ಒಂದು ಮೂರು ದಾನಗಳನ್ನು ಮಾಡಬೇಕು, ಅದರಿಂದ ನಮಗೆ ಸಿಗುವಂಥ ಫಲಗಳು ಮತ್ತು ಸ್ನಾನದ ನೀರಿಗೆ ಈ ಒಂದು ವಸ್ತುಗಳನ್ನು ಹಾಕಿ ಸ್ನಾನ ಮಾಡಿದಾಗ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿರುವಂಥ ಪುಣ್ಯ ಫಲಗಳು ನಮಗೆ ದೊರೆಯುತ್ತೆ ಅಂತಲೇ ಹೇಳ್ಬೋದು. ತ್ರಿವೇಣಿ ಸಂಗಮಗಳಂದರೆ ಮೂರು ನದಿಯ ಸೇರುವಂಥ ಒಂದು ಜಾಗಕ್ಕೆ ತ್ರಿವೇಣಿ ಸಂಗಮ ಅಂಥೇಳಿ ಕರೀತಾರೆ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಯಾಕೆ ಈ ಒಂದು ಮೌನಿ ಅಮಾವಾಸ್ಯೆಗೆ ಇಷ್ಟೊಂದು ವಿಶೇಷತೆ ಇದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, 144 ವರ್ಷಗಳಿಗೆ ಒಮ್ಮೆ ಬರುವಂಥ ಮಹಾಕುಂಭಮೇಳ ಸಮಯದಲ್ಲಿ ಬಂದಿರುವಂಥದ್ದು ಈ ಮೌನಿ ಅಮಾವಾಸ್ಯೆ. ಹಾಗಾಗಿ ಈ ಒಂದು ಅಮಾವಾಸ್ಯೆಗೆ ತುಂಬ ಅಂದರೆ ತುಂಬ ಶಕ್ತಿ ಇರುವಂಥ ಅಮಾವಾಸ್ಯೆ. ಇವತ್ತಿನ ದಿವಸ ನೀವು ಆದಷ್ಟು ನೀವು ಮೌನವಾಗಿ ಇರೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಯಾರ ಜೊತೆಗೂ ಮಾತು ಮಾತಿಗೂ ಮಾತನ್ನು ಬೆಳೆಸೋದಕ್ಕೆ ಹೋಗಬೇಡಿ. ಎಷ್ಟು ಮೌನವಾಗಿರ್ತೀರೋ ಅಷ್ಟೇ, ಹೆಸರಿನಲ್ಲಿಯೇ ಮೌನ ಅನ್ನುವಂಥದ್ದಿದೆ. ಹಾಗಾಗಿ ಮೌನವಾಗಿ ಇರಿ. ಮಾಘ ಸ್ನಾನ ಯಾರಿಗೆಲ್ಲ ಒಂದು ಅವಕಾಶ ಇದೆ, ನದಿಗಳಿದೆ, ಕಲ್ಯಾಣಿಗಳಿದೆ ನಮಗೆ ಹತ್ತಿರದಲ್ಲಂದರೆ ಖಂಡಿತವಾಗ್ಲೂ ಹೋಗಿ ನೀವು ಸ್ನಾನವನ್ನು ಮಾಡಿಕೊಂಡು ದೇವರಿಗೆ ಅಲ್ಲಿಂದಲೇ ನೀವು ಸೂರ್ಯನಿಗೆ ಒಂದು ಅರ್ಘ್ಯವನ್ನು ಕೊಡಿ. ತುಂಬ ಅಂದರೆ ತುಂಬ ನೀವು ಮಾಘ ಮಾಸದಲ್ಲಿ ಸ್ನಾನವನ್ನು ಮಾಡೋದ್ರಿಂದ ತುಂಬ ನಮಗೆ ಪುಣ್ಯ ಫಲಗಳು ದೊರೆಯುತ್ತೆ. ನಮ್ಮ 100 ಜನ್ಮದ ಪಾಪ ಕರ್ಮಗಳನ್ನುವಂಥದ್ದು ಆ ಗಂಗೆಯಲ್ಲೇ ತೊಳೆದು ಹೋಗುತ್ತೆ. ಒಳ್ಳೆಯ ಒಂದು ನಮಗೆ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ಮತ್ತು ನಿಮ್ಗೆ ಏನಾನ ಒಂದು ಚರ್ಮ ವ್ಯಾಧಿಗಳಿದ್ದರೆ, ಮತ್ತು ಏನಾನ ನಿಮಗೆ ಅನಾರೋಗ್ಯದ ಬಾಧಿಸ್ತಾ ಇದ್ದರೆ, ಏನಾನ ಒಂದು ಕೆಟ್ಟ ದೃಷ್ಟಿಗಳು ನಿಮಗೆ ತಗಲಿದ್ರೆ ಕೂಡ ಆ ರೀತಿ ಈ ಇಂಥ ಒಂದು ಸಂದರ್ಭಗಳಲ್ಲಿ ನಾವು ಸ್ನಾನ ಮಾಡೋದ್ರಿಂದ ಎಲ್ಲ ಒಂದು ದೋಷಗಳನ್ನುವಂಥದ್ದು ಮುಕ್ತಿ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆದರೆ ಎಲ್ಲರಿಗೂ ಹೋಗಿ ಅಲ್ಲಿ ಹೋಗಿ ಸ್ನಾನ, ಕಲ್ಯಾಣಿ ಆಗಿರ್ಬೋದು, ಒಂದು ಕೆರೆ ಕಟ್ಟೆಗಳಾಗಿರ್ಬಹುದು, ಒಂದು ಹೊಳೆ ಸ್ನಾನ, ನದಿ ಸ್ನಾನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥವರು ಮನೆಯಲ್ಲೇ ಸುಲಭವಾಗಿ ಯಾವ ರೀತಿಯಲ್ಲಿ ನೀವು ಸ್ನಾನವನ್ನು ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಿಮ್ಮ ಒಂದು ಸ್ನಾನದ ನೀರನ್ನು ನೀವು ರೆಡಿಯನ್ನು ಮಾಡ್ಕೊಳ್ಬೇಕು. ನೀವು ನೋಡಿ, ಕೆಲ್ಸಕ್ಕೆ ಹೋಗೋ ಅಂಥವ್ರು ಆಗಿರ್ಬೋದು, ಮನೇಲಿ ಇರೋ ಅಂಥವ್ರು ಆಗಿರ್ಬೋದು, ನೀವು ಸ್ನಾನನ ಯಾವಾಗಾದ್ರೂ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಬೆಳಿಗ್ಗೆ ಮಾಡಿ ಅಭ್ಯಾಸ ಇರುತ್ತೆ, ಕೆಲವೊಬ್ಬರಿಗೆ ಒಂದು 10 ಗಂಟೆ 11 ಗಂಟೆ ಒಳಗಡೆಗೆ ಮಾಡಿ ಅಭ್ಯಾಸ ಇರುತ್ತೆ. ಆದರೆ ಇವತ್ತಿನ ದಿವಸ ನೀವು ಆದಷ್ಟು ನೀವು 10 ಗಂಟೆ ಒಳಗಡೆಗೆ ಸ್ನಾನವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇಲ್ಲ ಅಂತಂದರೆ ಸಂಜೆ 4 ಗಂಟೆಯಿಂದ ಒಂದು 10 ಗಂಟೆ ಒಳಗಡೆಗೇ ಮಾಡ್ಕೊಳ್ಳಿ. ಇಲ್ಲಪ್ಪ ನಾವು ಕೆಲ್ಸಕ್ಕೆ ಹೋಗಿ ಬರ್ತೀವಿ, ನಾವು ಬರೋದೇ ಬೆಳಗ್ಗೆ ಹೋದರೆ ಸಂಜೆ 9 ಗಂಟೆ ಆಗುತ್ತೆ ಅಂತಂದರೆ ಪರವಾಗಿಲ್ಲ, ನೀವು ಸಂಜೆ ನಿಮ್ಮ ಕೆಲಸವನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ ನಂತರದಲ್ಲೇ ನೀವು ಸ್ನಾನವನ್ನು ಮಾಡಿ. ಇಲ್ಲ ನಮಗೆ ಅನುಕೂಲ ಇದೆ, ನಾವು ಬೆಳಗ್ಗೆ ಸ್ನಾನ ಮಾಡ್ತೀವಿ ಅಂತನೋರು ಆದರೆ ನೀವು ಸ್ನಾನವನ್ನು ಮಾಡಿಕೊಂಡೇ ಹೋಗಬಹುದು. ಕೆಲವೊಬ್ಬರು ನೈಟ್ ಶಿಫ್ಟ್ ಎಲ್ಲ ಕೆಲಸವನ್ನು ಮಾಡ್ತಾ ಇರ್ತಾರಲ್ವ, ಹಾಗಾಗಿ ನಾನು ತಿಳಿಸಿದ್ದು. ನಿಮ್ಮ ಒಂದು ಅನುಕೂಲ ಯಾವ ರೀತಿ ಇದೆ ಅದನ್ನು ಮಾಡ್ಕೊಳ್ಳಿ. ಆದರೆ ಖಂಡಿತವಾಗ್ಲೂ ಈ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕೋದನ್ನು ಖಂಡಿತವಾಗ್ಲೂ ಮರೆಯೋದಕ್ಕೆ ಹೋಗಬೇಡಿ. ನೋಡಿ, ಮತ್ತು 3 ವಸ್ತುಗಳನ್ನು ದಾನವಾಗಿ ಕೊಡಬೇಕು ಅಂತ ಹೇಳಿದೆ. ಆ 3 ವಸ್ತುಗಳು ಏನು, ಯಾರಿಗೆ ಕೊಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ನೀವು ಗೋಮಾತೆಗೆ ಕೊಡಬೇಕು. ಗೋಮಾತೆಗೆ ಕೊಡೋದ್ರಿಂದ ನಮ್ಮ ಹಿರಿಯರ ಒಂದು ಆಶೀರ್ವಾದ ನಮಗೆ ಸಿಗುತ್ತೆ, ನಮ್ಮ ಒಂದು ಪಿತೃಗಳ ಆಶೀರ್ವಾದ ಅನ್ನೋವಂಥದ್ದು ಸಿಗುತ್ತೆ. ಈ ಅಮಾವಾಸ್ಯೆ ದಿವಸ ನಾವು ಕೆಲವೊಬ್ಬರ ಮನೆಗಳಲ್ಲಿ ಈ ಪಿತೃಪಕ್ಷವನ್ನು ಆಚರಣೆಯನ್ನು ಮಾಡ್ತಾರೆ. ಕೆಲವೊಬ್ಬರ ಮನೆಗಳಲ್ಲಿ ನಮಗೆ ಪಿತೃಪಕ್ಷ ಅಂದ್ರೇ ಏನು ಅಂತ ಗೊತ್ತಿಲ್ಲ, ಈ ಥರ ಒಂದು ಪಿಂಡ ಪ್ರದಾನ ಮಾಡೋದಾಗಿರ್ಬೋದು. ಕೆಲವೊಬ್ಬರ ಮನೆಯಲ್ಲಿ ಸಂಪ್ರದಾಯ ಅನ್ನುವಂಥದ್ದು ಇರೋದಿಲ್ಲ. ಹಾಗಾಗಿ ನಾವು ನಮ್ಗೆ ಗೊತ್ತೇ ಇಲ್ಲ, ನೀವು ಪಿತೃಪಕ್ಷ ಅಂತಂದರೆ ಏನು ಅಂತ ಗೊತ್ತಿಲ್ಲ, ನಮ್ಮ ಮನೇಲಿ ಆಚರಣೆಗೆ ಬಂದಿಲ್ಲ ಅನ್ನೋವಂಥವ್ರು ನೀವು ಕೂಡ ತಲೆ ಕೆಡಿಸ್ಕೊಳ್ಬೇಕೆ ಹೋಗಬೇಡಿ. ಈ ರೀತಿ ಅಮಾವಾಸ್ಯೆಗಳು ಬಂದಿರುವಂಥ ಸಂದರ್ಭಗಳಲ್ಲಿ ಹಸುವಿಗೆ ಈ ರೀತಿ ದಾನವನ್ನು ಕೊಡೋದ್ರಿಂದ ನಿಮಗೆ ಒಂದು ಪಿತೃದೋಷ ಅನ್ನುವಂಥದ್ದು ನಿವಾರಣೆಯಾಗಿ ನಿಮಗೆ ಪಿತೃಗಳ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ಪಿತೃದೋಷದಿಂದ ನೀವು ಮುಕ್ತರಾಗಬಹುದು ಅಂತೇಳಿ ತಿಳಿಸ್ಕೊಡ್ತೀನಿ. ನೋಡಿ, ಎಲ್ಲರ ಮನೆಯಲ್ಲೂ ಅವರ ಹಿರಿಕರ ಫೋಟೋಗಳು ಇದ್ದೇ ಇರುತ್ತೆ. ಅವತ್ತು ಅಮಾವಾಸ್ಯೆ ದಿವಸ ಅದಕ್ಕೂ ಸ್ವಲ್ಪ ಒಂದು ಸ್ವಲ್ಪ ಅರಿಶಿನ ನೀರಿನಿಂದ ಚೆನ್ನಾಗಿ ಫೋಟೋವನ್ನೆಲ್ಲ ಒರೆಸ್ಕೊಳ್ಬೇಕು. ಅದಕ್ಕೂ ನೀವು ಯಥಾಶಕ್ತಿ ಇವಾಗ ಏನನ್ನು ಅವ್ರಿಗೆ ನೀವು ಕುಂಕುಮವನ್ನು ಇಡ್ತೀರಾ ಇಲ್ಲ ಗಂಧವನ್ನು ಇಡ್ತೀರಾ, ಒಬ್ಬೊಬ್ಬರು ಅವರವರ ಮನೆಯ ಪದ್ಧತಿಯನ್ನು ರೂಢಿಸ್ಕೊಂಡಿರ್ತಾರೆ. ಆ ರೀತಿಯಾಗಿ ನೀವು ಆ ಫೋಟೋಗೆ ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕು. ಅವತ್ತಿನ ದಿವಸ ನೀವು ಅವ್ರಿಗೆ ಅಂದ್ಬಿಟ್ಟು ಪ್ರತ್ಯೇಕವಾಗಿ ಹೂವನ್ನು ತೆಗೆದುಕೊಂಡು ಬನ್ನಿ. ಹೂವನ್ನು ತೆಗೆದುಕೊಂಡು ಬಂದು ಅವರಿಗೆ ಫೋಟೋಗೆ ಹಾಕಿ ಅವರ ಒಂದು ಫೋಟೋಗೆ ನೀವು ನಿಮ್ಮದು ಕೇಳ್ಕೊಳ್ಳಿ. ನಿಮ್ಮ ಹಿರಿಕರು ಯಾರನ್ನ ಇರಲಿ, ನಮ್ಮ ವಂಶದ ದೊಡ್ಡವ್ರು ಯಾರೆಲ್ಲ ಒಂದು ಸ್ವರ್ಗ ನಿರಕರಾಗಿರ್ತಾರಲ್ವ, ಅವರನ್ನು ಕೇಳ್ಕೊಳ್ಳಿ. ಈ ರೀತಿಯಾಗಿ ನಮಗೇನೇ ಒಂದು ದೋಷಗಳಿದ್ರೂ ದೂರ ಮಾಡಿ, ನಾವು ನಿಮಗೆ ನಮ್ಮ ಕೈಲಾದಷ್ಟು ನಿಮ್ಮ ಹೆಸರಿನಲ್ಲಿ ಇವತ್ತು ಒಂದು ಅನ್ನದಾನ. ಅನ್ನದಾನ ಅಂದರೆ ನೀವು ಎಷ್ಟೋ ಜನಕ್ಕೆ ಕೊಡಬೇಕನ್ನುವಂಥದ್ದು ಏನೂ ಇಲ್ಲ ಸ್ನೇಹಿತರೆ. ನಿರ್ಗತಿಕರಿಗೆ ಒಂದು ಹೊತ್ತು ಊಟ ಕೊಟ್ಟರು ಸಾಕು, ಹಿರಿಕರು ಸಂತುಷ್ಟರಾಗ್ತಾರಂತಲೇ ಹೇಳಬಹುದು. ಮತ್ತು ನಿಮ್ಮ ಮನೆಯಲ್ಲಿ ಏನಾನ ಇವಾಗ ಅಡುಗೆಯನ್ನು ಮಾಡಿರ್ತೀರಲ್ವ, ಮೊಸರನ್ನ ಮಾಡಿದರೂ ನೀವು ನಡೆಯುತ್ತೆ. ಮೊಸರನ್ನಕ್ಕೆ ಸ್ವಲ್ಪ ಕರಿ ಎಳ್ಳನ್ನು ಬೆರೆಸ್ಕೊಂಡು ಒಂದು ಅವರಿಗೆ ಒಂದು ಉಂಡೆ ಆಕೃತಿಯಲ್ಲಿ ಮಾಡಿ, ಇಲ್ಲಾಂದರೆ ಒಂದು ಪ್ಲೇಟ್ನಲ್ಲಿ ಹಾಕಿದ್ರೂ ನಡೆಯುತ್ತೆ. ಒಂದು ಬಾಳೆ ಎಲೆನ ಹಾಕಿ ನೀವು ಯಥಾಶಕ್ತಿ ನಿಮ್ಮ ಮನೇಲಿ ಏನು ಊಟವನ್ನು ಮಾಡ್ತೀರೋ ಅದನ್ನು ಅವ್ರಿಗೂ ನೈವೇದ್ಯವಾಗಿಟ್ಟು ಈ ರೀತಿ ನೀರು ಹರಿತಾ ಇರುತ್ತಲ್ವ, ಅಂಥ ಒಂದು ಹರಿಯೋ ನೀರಿನಲ್ಲಿ ಬಿಡಿ. ಇದರಿಂದ ಕೂಡ ನಿಮಗೆ ಒಂದು ಪಿತೃಗಳ ದೋಷ ಅನ್ನುವಂಥದ್ದು ನಿವಾರಣೆ ಆಗುತ್ತೆ. ಹಸುವಿಗೆ ನೀವು ನಿಮ್ಮ ಮನೆಯಲ್ಲಿ ಮಾಡಿರುವಂಥ ಒಂದು ಚಪಾತಿ ಆಗಿರಬಹುದು, ಇಲ್ಲ ಅಂದರೆ ನಮ್ಮ ಮನೇಲಿ ಏನೂ ಮಾಡಿಲ್ಲ ಅಂದರೆ ಸ್ವಲ್ಪ ನೆನೆಸಬೇಕು ಅಕ್ಕಿನ, ಹಾಗೆ ಕೊಡೋ ಹಾಗಿಲ್ಲ ಹಸುಗೆ. ಸ್ವಲ್ಪ ನೆನೆಸಿ ಬೆಲ್ಲ ಸ್ವಲ್ಪ ಒಂದು ಕೊಬ್ಬರಿ, ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ, ನೆನೆಸಿರುವಂಥ ಅಕ್ಕಿ, ಅದಕ್ಕೆ ನೀವು ಒಣ ಕೊಬ್ಬರಿ ಅಥವಾ ಹಸೆ ಕೊಬ್ಬರಿ ಯಾವುದನ್ನಾದರೂ ಸೇರಿಸಬಹುದು. ಈ ಮೂರು ಪದಾರ್ಥಗಳನ್ನು ಮಿಕ್ಸ್ ಮಾಡಿ ಹಸುವಿಗೆ ನೀವು ತಿನ್ನಿಸ್ಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಯಾವುದಾನ ಒಂದು ದೋಷಗಳು ಬಂದಿದ್ದರೆ ಆ ದೋಷದಿಂದ ನೀವು ಮುಕ್ತರಾಗ್ತೀರಿ. ಇದಕ್ಕೆ ಸಮಯ ಅಂತ ಇಲ್ಲ. ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಹಸುವಿಗೆ ಪೂಜೆ ಮಾಡುವಂಥ ಅನುಕೂಲ ಇದೆ ಅಂತಂದರೆ ನೀವು ಅರಿಶಿನ ಕುಂಕುಮವನ್ನು ಇಟ್ಟು ಕಡ್ಡಿ ಕರ್ಪೂರ ಬೆಳಗ್ಬಿಟ್ಟು ಹಸುವಿಗೆ ಇದನ್ನು ತಿನ್ನಿಸಬಹುದು. ಇಲ್ಲ ಅಂತಂದರೆ ನೀವು ಹಾಗೆ ಕೂಡ ತಿನ್ನಿಸಿ ಬರಬಹುದು, ಏನೂ ತೊಂದರೆ ಇಲ್ಲ. ಇದರಿಂದ ನಿಮಗೆ ಪಿತೃಗಳ ಆಶೀರ್ವಾದ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಏನೇ ಒಂದು ತೊಂದರೆಗಳಾಗಿದ್ದರೂ ಕೂಡ ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ಇರ್ತಾರೆ. ಹಾಗಾಗಿ ಈ ಒಂದು ಪರಿಹಾರವನ್ನು ಖಂಡಿತವಾಗ್ಲೂ ಬೆಳಗ್ಗೆಯಿಂದ ಸಂಜೆವರೆಗೂ ಮೌನಿ ಅಮಾವಾಸ್ಯೆ ದಿವಸ ಮಾಡ್ಕೊಳ್ಳಿ ಅಂಥೇಳಿ ತಿಳಿಸ್ಕೊಡ್ತೀನಿ. ಇವಾಗ ನಾನು ನೆಕ್ಸ್ಟು ನಿಮಗೆ ತಿಳಿಸ್ಕೊಡ್ತಾ ಇರೋವಂಥದ್ದು ಸ್ನಾನದ ನೀರಿಗೆ ನಾವು ಏನೇನೆಲ್ಲ ಹಾಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಈ ಒಂದು ಸ್ನಾನದ ನೀರಿಗೆ ಈ ವಸ್ತುಗಳನ್ನು ನೀವು ಬೆರೆಸ್ಕೊಳ್ಳೇಬೇಕು. ಏನಂತಂದರೆ ಇವಾಗ ತುಂಬ ನಮಗೆ ಗಂದಿಗೆ ಅಂಗಡಿಯಲ್ಲೂ ಕೂಡ ಸಿಗುತ್ತೆ. ಸ್ನಾನದ ನೀರಿಗೆ ನಮಗೆ ಗಂಗಾಜಲ ಅನ್ನುವಂಥದ್ದು ಸಿಗುತ್ತೆ. ಅದು ಕ್ಷೇತ್ರಗಳದ್ದು ಅದ್ರ ಮೇಲೇ ಹೆಸರನ್ನು ಬರೆದಿರ್ತಾರೆ. ನಿಮಗೆ ಯಾವುದು ಅವೈಲೇಬಲ್ ಇದೆಯೋ ಅದನ್ನು ನೀವು ತೆಗೆದುಕೊಳ್ಳಿ. ನೋಡಿ, ನೀವು ನೀರಿಗೆ ಮೊದಲಿಗೆ ಗಂಗಾಜಲವನ್ನು ಹಾಕ್ಕೊಳ್ಬೇಕು. ತದನಂತರದಲ್ಲಿ ಗೋಮೂತ್ರವನ್ನು ಹಾಕ್ಕೊಳ್ಬೇಕು. ಅದ ನಂತರದಲ್ಲಿ ನೀವು ಉಪ್ಪನ್ನು ಹಾಕ್ಕೊಳ್ಬೇಕು. ಈ ರೀತಿ ಡಬ್ಬಗಳಲ್ಲಿ ನಿಮಗೆ ಸಿಗುತ್ತೆ. ನಾನಿವಾಗ ಮೂರು ವಸ್ತುಗಳನ್ನು ಹೇಳಿದ್ನಲ್ವ, ಈ ಮೂರು ವಸ್ತುಗಳನ್ನು ಸೇರಿಸಿ ನಿಮ್ಮ ಕೈನಿಂದ ಅದನ್ನು ಮಿಶ್ರ ಮಾಡ್ಕೊಳ್ಬೇಕು. ಮಿಶ್ರ ಮಾಡಿಕೊಂಡು ನೀವು ವಿಷ್ಣು ಮತ್ತು ಪರಮೇಶ್ವರನನ್ನು ಸ್ಮರಿಸ್ತಾ ಸ್ನಾನವನ್ನು ಮಾಡಿಕೊಂಡು ನಮ್ಮದು ಏನೇ ಒಂದು ದೋಷಗಳಿದ್ದರೆ ಓಂ ನಮೋ ವಾಸುದೇವಾಯ ಅಂಥೇಳಿ ಸ್ನಾನವನ್ನು ಮಾಡಿಕೊಂಡು ಬಂದು ನೀವು ದೇವರಿಗೆ ಕೈ ಮುಗಿಯೋದ್ರಿಂದ ನಿಮ್ಮ ಎಂಥದ್ದೇ ಒಂದು ನಿಮಗೆ ದೋಷಗಳಿದ್ರೂ ನಿಮಗೆ ತ್ರಿವೇಣಿ ಸಂಗಮದಲ್ಲಿ ಮಾಡಿರುವಂಥ ಸ್ನಾನ ಮಾಡಿರುವಂಥ ಪುಣ್ಯಗಳು ನಿಮಗೆ ದೊರೆಯುತ್ತೆ ಅಂತಲೇ ಹೇಳಬಹುದು. ಮತ್ತು ಯಾರಿಗಾನ ಕೈಲಾಗದೇ ಇರೋರಿಗೆ ಒಂದು ಊಟ ಆಗಿರ್ಬೋದು, ಅವರ ಮನೆಗೆ ಒಂದು ತರಕಾರಿ ಏನು ಅವ್ರಿಗೆ ಮತ್ತೆ ಒಂದು ಹೊತ್ತಿಗೆ ಏನು ಅವರು ಅಡುಗೆಯನ್ನು ಮಾಡ್ಕೊಳ್ತಾರೋ ಆ ರೀತಿಯಲ್ಲಿ ಕೊಟ್ಟು ಬನ್ನಿ. ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್.